ನಮಸ್ಕಾರ ರೈತ ಬಂಧುರಿಗೆ ನಮಸ್ಕಾರಗಳು, ಶುಭ ಮುಂಜಾನೆ. ನಂಗೆ ನಿನ್ನೆ ಒಬ್ಬರು ರೈತರು, ಸರ್ ಬೀಜೋಪಚಾರ ಮಾಡೋಕೆ ಹೇಳತ್ತೀರಿ, ಬಟ್ ಯಾಕೆ ಮಾಡ್ಬೇಕನ್ನೋದು ಹೇಳಿಲ್ಲ, ಹಾಗಾಗಿ ನಮ್ಗೆ ಯಾಕೆ ಮಾಡ್ಬೇಕನ್ನೋದು ಗೊತ್ತಿಲ್ಲ, ದಯಮಾಡಿ ಅದನ್ನು ತಿಳಿಸಿ ಹೇಳಿ ಅಂತ ಹೇಳಿದ್ರೆ ಅವರ ರಿಕ್ವೆಸ್ಟ್ ಮೇರೆಗೆ ನಿಮಗೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಬೀಜೋಪಚಾರ ಯಾಕೆ ಮಾಡ್ಬೇಕಂತೇಳಿ. ಬೀಜೋಪಚಾರ ಯಾಕೆ ಮಾಡ್ಬೇಕಂತಂದ್ರೆ, ಇವಾಗ ಬೀಜ ಉಪಚಾರ ಮಾಡಲ್ದೇ ಬಿತ್ತೀವಿ ಅಂದ್ರೆ ಹೊಲದಲ್ಲಿ ಪಕ್ಷಿಗಳ ಕಾಟ ಇದೆ, ನವಿಲಾಗಿರ್ಬೋದು, ಈ ಥರ ಪಕ್ಷಿಗಳಾಗಿರ್ಬೋದು, ಅಡಿಹಂದಿ ಕಾಟ ಇದೆ. ಅಡಿಹಂದಿ ಅಂತ ಫುಲ್ ಸಾಲಕ್ಕೆ ಸಾಲ, ಯಾಕಂದ್ರೆ ನಾವು ನೋಡಿದ್ದೀವಿ, ಬೇರೆಯವ್ರಿಗೂ ತೋರಿಸಿದ್ದೀವಿ. ಅಡಿಹಂದಿ ಸಾಲಕ್ಕೆ ಸಾಲ ಪೂರ್ತಿ ಈ ಕಡೆ ಹಿಡಿದು ಆ ಕಡೆ ತನಕ ನೀವು ತೊಗರಿ ಬಿತ್ತಿರ್ಬೋದು, ಸೋಯಾ ಬಿತ್ತಿರ್ಬೋದು, ಏನೇ ಇದು ಅದನ್ನು ಕೂಡ ಅದು ಇದಾಗ್ತವೆ. ಎರಡು ಮೂರನೇದು ಕೀಟಗಳು, ಕ್ರಿಮಿಕೀಟಗಳನ್ನು ನೀವು ಎಲೆ ಸ್ವಲ್ಪ ಮೇಲೆ ಬಂದ ಕೂಡಲೇ ಅದು ತಿಲ್ಲಕ್ಕೆ ಚಾಲು ಮಾಡ್ತಾವೆ ಮತ್ತು ಕಾಂಡ ಕೊರ್ಕಂತ ಇರ್ತೀವಿ ಅದು. ಸೊ ಅದು ಮುಂದೆ ಸ್ಟೆಮ್ಗಳು ಕಟ್ ಮಾಡಾಕಿ ಅಲ್ಲಿಗೆ ಬಿಟ್ಟಿರ್ತದೆ. ಅಲ್ಲಿ ಕೂಡ ನಮ್ಗೆ ಸ್ವಲ್ಪ ಮೊಳಕೆ ಬಂದಿನಂಥ ಇದಕ್ಕೆ ಕೂಡ ತೊಂದರೆ ಆಗ್ತದೆ. ಮೂರು ನಾಲ್ಕು ಡೈರೆಕ್ಟಾಗಿ ಆಗಿರ್ತವೆ. ಮತ್ತು ಇಂಡೈರೆಕ್ಟಾಗಿ ಅಂದ್ರೆ ಗೊತ್ತಿಲ್ಲದೇ ಏನಾಗ್ತದೆ ಅಂದ್ರೆ, ಬೀಜೋಪಚಾರ ಮಾಡಿದೀವಿ ಅಂತಂದ್ರೆ ಎಲ್ಲ ಮೊಳಕೆನೂ ಸಮತಟ್ಟವಾಗಿ ಒಂದೇ ಸಮನಾಗಿ ಬರ್ತಾವೆ. ಅಂದ್ರೆ ಜರ್ಮಿನೇಷನ್ ಸೂಪರ್ ಬರ್ತದೆ, ಜರ್ಮಿನೇಷನ್ನು ಹಿಂದೆ ಮುಂದೆ ಆಗಲ್ಲ. ಆಯಿತು, ಮುಂದೆ ಬರುವಂಥ ಬೀಜೋಪಚಾರ ಮಾಡೋದ್ರಿಂದ ಮುಂದೆ ಬರುವಂಥ ಇಂಡೈರೆಕ್ಟ್ ಆಗಿದ್ದು ಗೊತ್ತಿರಲ್ದಂಗೆ ಅಂದ್ರೆ ಮುಂದೆ ಬರೋಂಥ ರೋಗ ರುಜಿಗಳನ್ನು ಈಗ ಹೋದ ಸಲ ಎಲ್ಲ ನೋಡಿರ್ಬೇಕು ನೀವು, ಕೊಳೆ ರೋಗ ಬರ್ತದೆ. ಆಯಿತು, ಐನ್ ಹೂವು ಕಾಯಿ ಹತ್ತಷ್ಟರಲ್ಲಿ ತಿರುಗ್ಲಕ್ಕೆ ಚಾಲು ಮಾಡ್ತದೆ, ಅದನ್ನು ಕೊಳೆ ರೋಗದಲ್ಲೇ ಬರ್ತದೆ. ಮತ್ತು ಬೇರು ಮುಖಾಂತರ ಬರುವಂಥ ಕೆಲವು ರೋಗಗಳಿರ್ತಾವೆ, ಅವನು ಕೂಡ ಇದಾಗಿರ್ತವೆ. ಆಯಿತು, ಬೇರು ಬಿಟ್ಟು ಕೂಡಲೇ ಒಳಗಡೆ, ಇದು ಮೇಲ್ಗಡೆ ಆಯಿತು, ಇದು ಒಳಗಡೆ ಕ್ರಿಮಿಕೀಟಗಳಿರ್ತವೆ, ಬೇರಿಗೆ ಕಟ್ ಮಾಡಿರ್ತಾವೆ, ಅವು ಅಲ್ಲೇ ಜರ್ಮಿನೇಷನ್ ಆಗಿ ಅಲ್ಲೇ ಇದಾಗಿರ್ತವೆ. ಸೊ ಇದನ್ನು ಕೂಡ ಇವೆಲ್ಲನೂ ಕೂಡ ಸಮಸ್ಯೆಯನ್ನು ಬೀಜೋಪಚಾರ ಮಾಡೋದ್ರಿಂದ ಬಗೆಹರಿತದೆ. ಹಾಗಾಗಿ ಇದರಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಅಂತ ತಿಳ್ಕೊತೀನಿ. ಜಾಸ್ತಿ ಹೇಳೋದ್ರಿಂದ ಭಾಳ ಜನಕ್ಕೆ ಚೆನ್ನಾಗಿ ಭೀ ಅನಿಸ್ಲತ್ತದ, ಇನ್ನೊಂದು ಸ್ವಲ್ಪ ಜನಕ್ಕೆ ಇವ ಏನಪ್ಪ ಭಾಳ ಭಾಳ ವಿಡಿಯೋ ಮಾಡಲತ್ತಾನ ಅಂತ ಅನಿಸ್ಲತ್ತಿರ್ಬೇಕು. ದಯಮಾಡಿ ಕ್ಷಮಿಸ್ರಿ ಹಂಗೇನಾರ ಇದ್ರೆ, ಬಟ್ ನನ್ನ ಮಾಹಿತಿ ಕೊಡ್ಬೇಕಂತೇಳಿ ಇದು ಮಾಡ್ತಾಯಿದ್ದೀನಿ. ಇನ್ನೊಂದು ಏನದ ಅಂದ್ರೆ, ನಮ್ಮಲ್ಲೇ ಸ್ವಾರ್ಥ ಭಾವನೆ ಇಟ್ಕೊಂಡು ಇದು ಮಾಡ್ತಾಯಿಲ್ಲ. ನಂದು ಔಷಧಿ ದುಕಾನ್ ಇದೆ, ಹೆಂಗೂ ನಡೀತಾ ಇರ್ತದೆ. ಯಾಕಂದ್ರೆ ಒಂದು ಇಬ್ಬರು ಮೂವರು ನನಗೆ ಅಂದ್ರೆ ನೀವೇನು ರೀ ನಿಂಬಲ್ಲಿ ತೊಗೊಳಕ್ಕೆ ವಿಚಾರ ಇಟ್ಕೊಂಡು ಹಂಗೆ ಹೇಳ್ತೀರೇನಂತ. ಸೊ ಹಾಗೇನು ವಿಚಾರ ಇಲ್ಲ, ಎಲ್ಲರೂ ನಾ ಹೇಳಿನವ್ರು ಎಲ್ಲರೂ ನೋಡಿನವ್ರು ಕೂಡ ನನ್ನ ಬಲ್ಲೇ ಬಂದು ತೊಗೊಳ್ಳೋಂಥವ್ರು ಅಲ್ಲ, ಬೇರೆ ಬೇರೆ ಕಡೆನೂ ಕೂಡ ತಗೊಳ್ಳಿ, ಬಟ್ ಬೀಜೋಪಚಾರ ಮಾಡಲಿ ಅನ್ನೋ ಒಂದು ಭಾವನೆಯಿಂದ ಹೇಳ್ತಾ ಇದ್ದೀನಿ. ನಮಸ್ಕಾರ.